ಆಗಿ ಬರಲಿಲ್ಲ ನಾವು, ಈಗ ಪೋಸ್ಟ್ ಆಗಿ ಹೋಗ್ತೀವಿ. ನಿಮಗೆ ನಾವೆಲ್ಲ ಅಂಬಾಸಡರ್ ತರನೇ ಹೋಗ್ತೀವಿ ಇಲ್ಲಿಂದ. ನಿಜವಾಗ್ಲೂ ನಾವು ಇಷ್ಟು ಉತ್ತಮವಾದ ಒಂದು ಸೌಕರ್ಯಗಳನ್ನು ನೀವು ಒದಗಿಸ್ಕೊಡ್ತೀರಿ, ನಮಗೆ ನೀವು ಮಿಡಿತೀರಾ ಅಂತ ಹೇಳಿ ನಾವು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಾವು ಒಂದೊಂದು ಡಿಗ್ರಿ ಪಾಸ್ ಮಾಡಿಕೊಂಡು ಏನೋ ಒಂದು ದೊಡ್ಡ ಹೆಮ್ಮೆ ಅಂತ ಹಿಂಗೆ ಎತ್ಕೊಂಡು ನಡೀತಾ ಇದ್ವಿ. ನೀವು 169 ಡಿಗ್ರಿ ಮಾಡ್ಕೊಂಡಿರೋರು ಇಲ್ಲಿ ಕೂತ್ಕೊಂಡಿರೋರು. ನಿಜವಾಗ್ಲೂ ನಮೋ ನಮಃ ನಿಮಗೆ. ಕನ್ನಡ ಬಳಗದ ಪರವಾಗಿ ನಿಮಗೆ ಇದನ್ನು ಕೂಡ ನಾನು ನಮಸ್ಕಾರ ಮಾಡ್ತೀನಿ. ನಮಗೆ ಯಾವುದೂ ಇಲ್ಲಿ ಕುಂದುಕೊರತೆಗಳು ನನಗಂತೂ ಕಣ್ಣಿಗೆ ಕಂಡಿಲ್ಲ. ನನ್ನ ಸ್ನೇಹಿತರುಗಳಾಗಲಿ ಎಲ್ಲರನ್ನೂ ನಾನು ಪರ್ಸನಲ್ ಆಗಿ ಎಲ್ಲರ ಹತ್ರನೂ ನಾನು ಕೇಳ್ತಾನೆ ಇದ್ದೆ. ಹಾಗಾಗಿ ತಾವು ಯಾವ ಥರವಾದ ಕಿಂಚಿತ್ ಕೂಡ ತಮ್ಮ ಮನಸ್ಸಿನಲ್ಲಿ ಇದನ್ನ ಇಟ್ಕೋಬೇಡಿ, ಕಲ್ಮಶವನ್ನು ಇಟ್ಕೋಬೇಡಿ. ನಾವು ಸಂತೋಷವಾಗಿ ಹೋಗಿ ಬರ್ತಾ ಇದ್ದೀವಿ. ಮತ್ತೆ ಆಗ ಸಾಕಷ್ಟು ಅವಕಾಶಗಳು ಸಿಕ್ಕಾಗಲೆಲ್ಲ ಖಂಡಿತವಾಗ್ಲೂ ಬರ್ತೀವಿ ಅಂತ ಹೇಳ್ತಾ ಇದ್ದೀನಿ. ತಾವು ಸಹ ಬೆಂಗಳೂರಿಗೆ ಬಂದಾಗ ಖಂಡಿತವಾಗ್ಲೂ ನಮ್ಮನ್ನು ಭೇಟಿಯಾಗಿ, ನಮ್ಮ ಬಳಗದ ಆಫೀಸ್ನಲ್ಲಿ ನಮ್ಮ ಕಾರ್ಯದರ್ಶಿಗಳೇ ಆಗಲಿ, ಉಪ ಅಧ್ಯಕ್ಷರೇ ಆಗಲಿ ಸಿಗ್ತೀವಿ. ನಾವು ಇಲ್ಲಿ ತನಕ ಎಲ್ಲೆಲ್ಲಿ ಹೋಗಿದ್ವಿ, ಒಂದೇ ಒಂದು ಕಡೆ ಹೊಂಬುಜದಲ್ಲಿ ಆಶ್ರಮದಲ್ಲಿ ಏನು ಹೊಂಬುಜ ಅಂತ ಒಂದು ಜೈನ ಮಠ ಇದೆ. ಆ ಮಠದ ಸ್ವಾಮೀಜಿಗಳ ಹತ್ರ ಹೀಗೆ ನಾವು ಮಾತಾಡಿದ್ವಿ ಹೊರತು ನಾವು ಬಿಟ್ಟರೆ ಬೇರೆ ಎಲ್ಲೂ ನಾವು ನಿಮ್ಮ ಹಾಗೆ ನೋಡಿದವ್ರನ್ನ ಮಾತಾಡ್ದವ್ರನ್ನ ಇಲ್ಲ. ಆದರೆ ಇಷ್ಟೊಂದು ಆಳವಾಗಿ, ಇಷ್ಟೊಂದು ಸಿಂಪಲ್ ಆಗಿ ತಾವು ಜೀವನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಲ್ಲ, ಮತ್ತೊಮ್ಮೆ ನಿಮಗೆ ನಮೋ ನಮಃ. ದೇವರು ನಿಮಗೆ ಸಕಾಲದಲ್ಲಿ ಎಲ್ಲ ರೀತಿಯ ಒದಗಿಸ್ಕೊಡ್ಲಿ ಅಂತ ಹೇಳ್ಕೊಂಡು ನಮಸ್ಕಾರ. Thank you.
ಇನ್ನೊಂದು.